ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ಮನನೊಂದ ಮನ ಕರಗುವಂತ ದೃಶ್ಯವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹೆರಿಗೆ ಮಾಡಿಸಲು ಲಂಚಕ್ಕೆ ಬೇಡಿಕೆ ಇಟ್ಟ ವೈದ್ಯಗೆ ಜೈಲು ಪಾಲು. ತುಮಕೂರಲ್ಲಿ ನಡೆದಿರ್ತಕ್ಕಂಥ ಹೆರಿಗೆ ಮಾಡಿಸಲು 2,000 ಲಂಚ ಪಡೆದ ಆರೋಪ ರುಜುವಾಗಿದ್ದರಿಂದ, ಬಿಡಿ, ಇವಾಗ ಸರ್ಕಾರಿ ಹಾಸ್ಪಿಟ್ಲುಗಳಿಗೆ ಲಂಚ ಯಾರೇ ಮುಟ್ಟಲ್ಲ ಅಲ್ವಾ? ಅವನ್ನೆಲ್ಲ ವಿಡಿಯೋ ಮಾಡ್ರಿ. ಸಾಮಾಜಿಕ ಜಾಲತಾಣ ಇರೋದೇ ಸೋಷಿಯಲ್ ವರ್ಕ್ ಮಾಡೋದಕ್ಕೆ. ದೊಡ್ಡ ದೊಡ್ಡ ಮೀಡಿಯಾದವರೆಲ್ಲ ಇದನ್ನ ಕಂಟ್ರೋಲ್ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೀರಾ? ಸಾಮಾಜಿಕ ಜಾಲತಾಣದಲ್ಲಿರ್ತಕ್ಕಂಥ ನೀವುಗಳೇ ಮಾಡಬೇಕು. ಜಿಲ್ಲಾಸ್ಪತ್ರೆ ಸ್ತ್ರೀ ರೋಗ ತಜ್ಞ ಮಹಾಲಕ್ಷ್ಮಿಗೆ 5 ವರ್ಷ ಕಠಿಣ ಕಾರಾಗೃಹ ಶಿಕ್ಷೆ ಹಾಗೂ 20,000 ದಂಡವನ್ನು ಇಲ್ಲಿನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶ ಎಸ್ರಿನ್ ಪರ್ವೀನ್ ಲಡಾಖಾನ್ ಅವರು ವಿಧಿಸಿದ್ದಾರೆ. 2021ನೇ ಫೆಬ್ರವರಿ 2ರಂದು ನಾದಿನಿಯ ಹೆರಿಗೆಗೆ ಕೋತಿತೊಪ್ಪ ನಿವಾಸಿ ಮುಕುಂದ ಮಹಾಲಕ್ಷ್ಮಿಯವರಿಗೆ 3,000 ಲಂಚ ನೀಡಿದ್ದರು. ಫೆಬ್ರವರಿ 3ರಂದು ಲೋಕಾಯುಕ್ತಕ್ಕೆ ದೂರು ನೀಡಿದ್ದರು. ಅದಕ್ಕೆ ಇವರಿಗೆ 5 ವರ್ಷ ಕಠಿಣ ಕಾರಾಗೃಹ ಶಿಕ್ಷೆಯನ್ನ ಕೊಟ್ಟಿದೆ ಕೋರ್ಟ್. ಇದಿಷ್ಟೇ ಕಣ್ರಿ, ಸತ್ಯ ಗೆಲ್ಲುತ್ತೆ. ಮುಂದಿನ ಸುದ್ದಿಗಾಗಿ DVG voice subscribe ಆಗಿ. ಅಲ್ಲಿವರೆಗೂ ನಮಸ್ಕಾರ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ.